ಬಿಜೆಪಿ ಸರ್ಕಾರಕ್ಕೆ, ರಾಷ್ಟ್ರ ಬಿಜೆಪಿ ಸರ್ಕಾರಕ್ಕೆ ತೊಲಗಲಿ, ತೊಲಗಲಿ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು.
ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ದೀನ ದಲಿತರ ಧೀಮಂತ ನಾಯಕ, ಕರ್ನಾಟಕದ ಹುಲಿ ಸಿಎಂ ಸಿದ್ದರಾಮಯ್ಯ ಸಾಹೇಬರಿಗೆ ಏನು ಇವ ರಾಜ್ಯಪಾಲ ಏನು ನಮಗ ಟಾರ್ಚರ್ ಮಾಡತ್ತಾರ, ಇಂಥ ರಾಜ್ಯಪಾಲಗಳು. ದುರ್ಬಳಕೆ ಮಾಡಿರುವಂತ ಕೇಂದ್ರ ಸರ್ಕಾರಕ್ಕೆ.
ಗಣೇಶಣ್ಣ ಹುಕ್ಕೇರಿ ಅವರಿಗೆ, ಗಣೇಶಣ್ಣ ಹುಕ್ಕೇರಿ ಅವರಿಗೆ, ಸಿದ್ದರಾಮಯ್ಯ ಸಾಹೇಬ.
ಧಿಕ್ಕಾರ, ಧಿಕ್ಕಾರ! ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ! ಪ್ರಕಾಶನ ಹುಕ್ಕೇರಿ ಅವರಿಗೆ, ಗಣೇಶನ ಹುಕ್ಕೇರಿ ಅವರಿಗೆ, ಮಯೂರ್ ಮೋದಿ ಅವರಿಗೆ, ಪ್ರಿಯಾಂಕಾ ಅಕ್ಕ ಅವರಿಗೆ, ಸತೀಶ್ ಅವರಿಗೆ.
ಮುಂದಿನ ಮುಖ್ಯನಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಪ್ರಕಾಶ್ ಅಣ್ಣ.
ಎಲ್ಲರೂ ಸರ್ಕಲ್ ರೌಂಡ್ ಹೊಡಿಬೇಕಾಗಿ ವಿನಂತಿ. ಎಲ್ಲರೂ ಸರ್ಕಲ್ ರೌಂಡ್ ಆಗಿ.
ಮಾನವ ಸರಪಳಿಗೆ ಮಾಡಿ ಟ್ರಾಫಿಕ್ ನಿಲ್ಲಿಸಬೇಕು ನಾವೆಲ್ಲರೂ ಕೂಡ.
ನೀವ ನೀವು ಮ್ಯಾಗರೆ ಬರ್ರಿ, ಇಲ್ಲಾಂದ್ರೆ ಕೆಳಗಡೆ ಇರ್ರಿ. ಯಾಕಂದ್ರೆ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಸಲ್ಲಿಸ್ತಾ ಇದ್ದೀವಿ. ಅದರ ಮುಖ್ಯ ಅಂಶಗಳನ್ನಷ್ಟೇ ನಾನು ತಮ್ಮ ಎದುರಿಗೆ ಇಲ್ಲಿ ಓದಿ, ಆಮೇಲೆ ನಮ್ಮ ಮುಖಂಡರಾದಂತ ಸಂಸದರಾದಂತ ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ ಮನವಿಯನ್ನ ಎ ಸಿ ಅವರಿಗೆ ತಲುಪಿಸ್ತಾರೆ. ಹೌದು, ಆಮೇಲೆ ಬರ್ರಿ.
ಜೈ ಸಂವಿಧಾನ್. ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ಅವರ ವಿರುದ್ಧ ರಾಜ್ಯಪಾಲರ ನಡೆ ಇವತ್ತು ನಾವು ಖಂಡಿಸಿ ಇವತ್ತು ಬೃಹತ್ ಪ- ಪ್ರತಿಭಟನೆಯನ್ನ ಚಿಕ್ಕೋಡಿ ಜಿಲ್ಲೆಯಲ್ಲಿ ನಾವು ಹಮ್ಮಿ ಹಮ್ಮಿಕೊಳ್ಳಲಾಗಿದೆ. ಇವತ್ತು ನಾವು ಎ ಸಿ ಸರ್ಗೆ ನಾವು ಮನವಿ ಪತ್ರನ ಕೊಡ್ತೀವಿ. ಅವರು ತಕ್ಷಣ ತಮ್ಮ ಏನು ಪ್ರಾಸಿಕ್ಯೂಷನ್ ವಿಡ್ರಾ ಮಾಡ್ಬೇಕಂತ ನಾವು ಅವ್ರ ಮೂಲಕ ಇವತ್ತು ನಾವು ಮನವಿ ಪತ್ರ ಕೊಡ್ತೀವಿ. ಆ, ಜೈ ಸಂವಿಧಾನ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.